ನಿಜಕ್ಕೂ DCM DK Shivakumar ಅವರಿಂದ ಜಾತಿ ಗಣತಿಯನ್ನ ವಿರೋಧಿಸಲಿಕ್ಕೆ ಸಾಧ್ಯ ಆಗುತ್ತಾ? ಜಾತಿ ಜನಗಣತಿಯನ್ನ ವಿರೋಧಿಸಿದ್ರೆ DK Shivakumar ಅವರಿಗೆ ಬೂಮ್ರಾಂಗ್ ಆಗಲ್ವಾ? ಈಗ ಜಾತಿ ಗಣತಿ ವಿರೋಧಿಸುತ್ತಿರುವಂತಹ DK Shivakumar ಆಗ ಏನ್ ಮಾಡ್ತಾ ಇದ್ರು?
ಆಗ ಏನ್ ಮಾಡ್ತಾ ಇದ್ರು?
ಗೆಲ್ಲುವವರಿಗೆ ಒಂದ್ ರೀತಿ, ಗೆದ್ದ ಮೇಲೆ ಇನ್ನೊಂದ್ ರೀತಿನ?
ಗೆದ್ದ ಮೇಲೆ ಇನ್ನೊಂದು ರೀತಿನ?
ಬೆಕ್ಕು ಕದ್ದು ಮುಚ್ಚಿ ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ವಾ?
ಯಾರಿಗೂ ಗೊತ್ತಾಗೋದಿಲ್ವಾ?
ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಅರ್ಥಾತ್ ಜಾತಿ ಜನಗಣತಿ ವರದಿ ಜಾರಿ ಮಾಡುವ ಬಗ್ಗೆ ಕೆಪಿಸಿಸಿ ಅಧ್ಯಕ್ಷರು ಮತ್ತು DCM ಕೂಡ ಆಗಿರುವಂತಹ DK Shivakumar ಅವರು ಬಹಳ ವಿರೋಧ ಮಾಡ್ತಿದ್ದಾರೆ ಅನ್ನುವಂತಹ ಮಾತುಕತೆಗಳು ಕೇಳಿಬರ್ತಾ ಇದ್ದಾವೆ. ಜೊತೆ ಜೊತೆಗೆ ಅವರು ಮೊದಲಿಗೆ ಮುಖ್ಯಮಂತ್ರಿ siddramaiah ಅವರು ಈ ವಿಷಯವನ್ನ ಕ್ಯಾಬಿನೆಟ್ಗೆ ತರಬೇಕು ಅಂತ ಅಂದ್ಕೊಂಡಾಗ ಹೈಕಮಾಂಡ್ ಮೂಲಕ ತಡೆಯೊಡ್ಡಿದ್ರು ಅಂತ ಹೇಳಲಾಗ್ತಿದೆ. ಈಗಲೂ ಮತ್ತೊಮ್ಮೆ ಹೈಕಮಾಂಡ್ಗೆ ದೂರು ಕೊಟ್ಟಿದ್ದಾರೆ ಅನ್ನುವಂತಹ ಚರ್ಚೆಗಳು congress ಪಾಳ್ಯದಲ್ಲಿ ನಡೀತಾ ಇದ್ದಾವೆ. ಆದರೆ ನಿಜಕ್ಕೂ DK Shivakumar ಜಾತಿ ಗಣತಿಯನ್ನ ವಿರೋಧಿಸಕ್ಕೆ ಸಾಧ್ಯವಾ? ಸಾಧ್ಯವೇ ಇಲ್ಲ. ನಿಜಕ್ಕೂ DK Shivakumar ಅವರು ಮುಖ್ಯಮಂತ್ರಿ siddramaiah ಎದುರು ಏರು ದನಿನಲ್ಲಿ ಮಾತಾಡಲಿಕ್ಕೆ ಸಾಧ್ಯವಾ? ಸಾಧ್ಯನೇ ಇಲ್ಲ. ಏಕೆ ಸಾಧ್ಯ ಇಲ್ಲ ಅನ್ನುವಂತಹ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹೇಳ್ತೀನಿ ಇವತ್ತು. ಜೊತೆಗೆ ಬಹಿರಂಗವಾಗಿ ಜಾತಿ ಜನಗಣತಿ ವರದಿ ಜಾರಿಗೆ ಬೆಂಬಲ ಕೊಡ್ತಾ ಒಳಗೊಳಗೆ ಹೇಗೆ ವಿರೋಧಿಸ್ತಿದ್ದಾರೆ ಅನ್ನುವಂತಹ ಇನ್ಸೈಟ್ ಮಾಹಿತಿಗಳನ್ನು ಕೂಡ ಕೊಡ್ತೀನಿ. ಅದಕ್ಕೂ ಮೊದಲು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಈ ರೀತಿಯ ಮಾಹಿತಿಗಳಿಗೆ, ಸುದ್ದಿಗಳಿಗೆ, ವಿಶೇಷ ವರದಿಗಳಿಗೆ ನೀವು Bookanakere Diaryಯನ್ನ ಬೆಂಬಲಿಸಬೇಕು. ಆ ಕಾರಣಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ತಿದ್ದೀನಿ. Bookanakere Diaryಯನ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. ಈಗ ಮೊದಲನೇದಾಗಿ DK Shivakumar ಯಾವ ಕಾರಣಕ್ಕೋಸ್ಕರ ಜಾತಿ ಜನಗಣತಿಯನ್ನು ವಿರೋಧಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಹೇಳ್ತೀನಿ ನೋಡಿ. ಅವರು ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾರೆ. congress ಪಕ್ಷದ ಪ್ರಣಾಳಿಕೆಯನ್ನು ರೂಪಿಸೋದ್ರಲ್ಲಿ ಅವರ ಪಾತ್ರವೂ ಇದೆ. ಅವರಿಗೆ ಗೊತ್ತಿಲ್ಲದಂತೆ congress ಪಕ್ಷದ ಪ್ರಣಾಳಿಕೆ ರೂಪುಗೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ. congress ಪಕ್ಷದ ಪ್ರಣಾಳಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ಜಾತಿ ಜನಗಣತಿ ವರದಿಯನ್ನ ಜಾರಿ ಮಾಡ್ತೀವಿ ಅಂತ ಹೇಳಲಾಗಿದೆ. ಅಂದ್ರೆ ಇದು DK Shivakumar ಅವ್ರಿಗೆ ಗೊತ್ತಿತ್ತು. ಆಗ DK Shivakumar ಅವರು ಇದಕ್ಕೆ ವಿರೋಧಿಸಲಿಲ್ಲ. ಇನ್ಫ್ಯಾಕ್ಟ್ ಆಗ ಒಪ್ಪಿದ್ದಕ್ಕೆ ಅವರನ್ನ ನಾವು ಗ್ರೇಟ್ ಅಂತ ಹೇಳಲೇಬೇಕು. ಆಗ ಒಪ್ಪಿ ಈಗ ಹೇಗೆ ವಿರೋಧಿಸ್ಬಿಡ್ತಾರೆ? ಈಗ ಮೊನ್ನೆ ಇನ್ನೊಂದು ಸುದ್ದಿ ಓಡಾಡ್ತಾ ಇತ್ತು, DK Shivakumar cabinet ಸಭೆಯಲ್ಲಿ ಮುಖ್ಯಮಂತ್ರಿ ಎದುರು ಏರದನಿನಲ್ಲಿ ಮಾತಾಡ್ಬಿಟ್ರು ಅಂತ. ಏರದನಿನಲ್ಲಿ ಹೇಗ್ ತಾನೇ ಮಾತಾಡ್ಲಿಕ್ಕೆ ಸಾಧ್ಯ?
ನೀವೇ ಒಪ್ಪಿದಿರಿ, ನಿಮ್ಮದೇ ಪಕ್ಷದ ಪ್ರಣಾಳಿಕೆನಲ್ಲಿ ನೀವು ಹೇಳಿದಿರಿ, ಮತ್ತೆ ಭಾಷಣ ಮಾಡಿದಿರಿ, ಇದೆಲ್ಲ ಮಾಡಿರೋದ್ರಿಂದ ಅವು ಯಾವ ರೀತಿ ಏರುದನಿನಲ್ಲಿ ಮಾತಾಡ್ಲಿಕ್ಕೆ ಸಾಧ್ಯ? ಮಾತಾಡಿದ್ರು ಅದನ್ನ ಮುಖ್ಯಮಂತ್ರಿಗಳು ಸಹಿಸ್ಕೊಳ್ಳಿಕ್ಕೆ ಹೇಗೆ ಸಾಧ್ಯ? ಪ್ರಣಾಳಿಕೆನ ತೋರಿಸಿ ನೋಡಿಯಪ್ಪ ನೀವೇ ಹೇಳಿಲ್ವಾ, ಯಾಕೆ ಈಗ ವಿರೋಧ ಮಾಡ್ತಿದ್ದೀರಿ ಅಂತ ಕೇಳಲ್ವಾ? ಸೊ ಫಸ್ಟ್ ಆಫ್ ಆಲ್ ಕ್ಯಾಬಿನೆಟ್ನಲ್ಲಿ ಆ ಥರದ ಏರು ದನಿಯ ಚರ್ಚೆಗಳು ಪರ್ಟಿಕ್ಯುಲರ್ ಆಗಿ ಈ ವಿಷಯದಲ್ಲಿ DK Shivakumar ಮತ್ತು CM Siddaramaiah ನಡುವೆ ಆಗಿಲ್ಲ. ಅವ್ರಿಗೆ ಆ ರೀತಿಯಲ್ಲಿ ವಿರೋಧಿಸಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ DK Shivakumar ಪ್ರಣಾಳಿಕೆಗೆ ಸಹಿ ಕೂಡ ಹಾಕಿರ್ತಾರೆ. PCC ಅಧ್ಯಕ್ಷರಾಗಿ ಅವರು ಸಹಿ ಹಾಕ್ಬೇಕು, ಹಾಕಿರ್ತಾರೆ. ಅಂದ್ರೆ ಅಧಿಕೃತವಾಗಿ ಸಹಿ ಹಾಕಿ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಆಯ್ತು. ಸೊ ಹಂಗಾಗಿ ಬಹಿರಂಗವಾಗಿ ತಾನೆ ಅವ್ರು ಹೇಗೆ ವಿರೋಧ ಮಾಡ್ತಾರೆ? ಅದಕ್ಕೆ ನೋಡಿ, DK Shivakumar ಎಲ್ಲೂ ಕೂಡ ಬಹಿರಂಗವಾಗಿ ಜಾತಿ ಜನಗಣತಿ ಅಥವಾ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಜಾರಿ ಮಾಡುವ ಬಗ್ಗೆ ಎಲ್ಲೂ ವಿರೋಧದ ಮಾತಾಡ್ತಿಲ್ಲ, ಕೊಂಕಿನ ಮಾತಾಡ್ತಿಲ್ಲ. ನಾವೆಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಜಾರಿ ಮಾಡ್ತೀವಿ, ಇನ್ನೂ ಚರ್ಚೆ ಆಗಬೇಕು, ಚರ್ಚೆ ಹಂತದಲ್ಲಿದೆ ಅನ್ನೋ ರೀತಿಯಲ್ಲೇ ಮಾತಾಡ್ತಿದ್ದಾರೆ. ಹಾಗೆ ಮಾತಾಡಬೇಕು ಟೆಕ್ನಿಕಲಿ. ಸೊ ಇದು ಅವ್ರಿಗೆ ಈ ಅಂಶ ಅಂದ್ರೆ ಪ್ರಣಾಳಿಕೆನಲ್ಲಿ ಇದನ್ನ ಘೋಷಣೆ ಮಾಡ್ಬಿಟ್ಟಿರೋದ್ರಿಂದ DK Shivakumar ಅದನ್ನು ವಿರೋಧ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಂಬರ್ 2, ಅವರು ಹೈಕಮಾಂಡ್ಗೆ ದೂರು ಕೊಟ್ಟಿದ್ದಾರೆ ಅಂತ ಏನು ಚರ್ಚೆ ಆಗ್ತಿದೆಯಲ್ಲ, ಫಸ್ಟಿಗೆ ಆಕ್ಚುಲಿ ಹೈಕಮಾಂಡ್ಗೆ ದೂರು ಕೊಟ್ಟಿದ್ ನಿಜ, ಹೈಕಮಾಂಡ್ ಕೂಡ ತಡೆಯೊಡ್ಡಿದ್ ನಿಜ. ಯಾಕೆ ನಿಜ ಅಂತಂದ್ರೆ, ಆಗ ಹೈಕಮಾಂಡ್ ಕಾದು ನೋಡುವ ತಂತ್ರವನ್ನ ಅನುಸರಿಸ್ತಿತ್ತು, ಸೆಟ್ಲ್ ಆಗ್ಲಿ ಸರ್ಕಾರ ಅನ್ನೋ ರೀತಿನಲ್ಲಿ ಕಾಯ್ತಾ ಇತ್ತು, ಅದಕ್ಕೋಸ್ಕರ ತಡೆ ನೀಡಿತ್ತು. ಬಟ್ ಇತ್ತೀಚೆಗೆ siddramaiah, DK Shivakumar ಮತ್ತಿತರರು ಇವರೆಲ್ಲ ದೆಹಲಿಗೆ ಹೋಗಿ ಮಾತಾಡಿದಾಗ ಹೈಕಮಾಂಡ್ ಜಾತಿ ಜನಗಣತಿ ವರದಿಯನ್ನು ಜಾರಿ ಮಾಡಿ ಅಂತ ಹೇಳ್ಬಿಟ್ಟಿದೆ. ನಂಬರ್ 1. ನಂಬರ್ 2, ಗುಜರಾತ್ನಲ್ಲಿ ನಡೆದಂತಹ congress ಮಹಾ ಅಧಿವೇಶನ ಸಂದರ್ಭದಲ್ಲೂ ಕೂಡ DK Shivakumar ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಎದುರುಗಡೆನೆ siddramaiah ಅವರಿಗೆ ನೀವು ಜಾತಿ ಜನಗಣತಿ ವರದಿ ಜಾರಿ ಮಾಡಿ ಅಂತ ಹೇಳಿದರೆ, ಇದು ನನಗಿರುವಂತಹ ಖಚಿತವಾದಂತಹ ಮಾಹಿತಿ. ಸೊ ಹಂಗೆ ಹೇಳ್ಬಿಟ್ಟಿರೋದ್ರಿಂದ ಈಗ ಇವ್ರು ದೂರು ಕೊಡ್ಬೋದು, ಲಿಂಗಾಯತರು ಮತ್ತು ಒಕ್ಕಲಿಗರ ಬಹಳ ವಿರೋಧ ಇದೆ, ತುಂಬಾ ವಿರೋಧ ಮಾಡ್ತಿದ್ದಾರೆ, ಇದರಿಂದ ನಮಗೆ ಬಹಳ ನಷ್ಟ ಆಗ್ಬಿಡುತ್ತೆ, ಚುನಾವಣಾ ರಾಜಕಾರಣದ ಮೇಲೆ ಬಹಳ ಪರಿಣಾಮ ಬೀರ್ಬಿಡುತ್ತೆ ಅಂತೇಳಿ ದೂರು ಕೊಡ್ಬೋದು. ಆದರೆ ಹೈಕಮಾಂಡ್ ಎರಡೆರಡು ಬಾರಿ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಬಿಟ್ಟಿರೋದ್ರಿಂದ ಬಹುಶಃ ಹೈಕಮಾಂಡ್ ಕೂಡ ಹಿಂದೆ ಸರಲಿಕ್ಕೆ ಸಾಧ್ಯ ಇಲ್ಲ. ಇದಲ್ಲದೆ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಡೀ ದೇಶಾದ್ಯಂತ ಜಾತಿ ಜನಗಣತಿ ಜಾರಿ ಆಗ್ಲೇಬೇಕು ಅಂತ ಮಾತಾಡ್ತಾ ಇದ್ದಾರೆ. ಹಂಗೆ ಬಹಿರಂಗವಾಗಿ ಹಂಗೆ ಮಾತಾಡ್ತಾ ಅವ್ರು ಈಗ ಈ ಹಂತಕ್ಕೆ ಬಂದು, ಅಂದ್ರೆ ಕ್ಯಾಬಿನೆಟ್ಗೆಲ್ಲ ಬಂದು ಚರ್ಚೆಯಾಗಿ ಆಗಿರುವಂತ ಸಂದರ್ಭದಲ್ಲಿ ಅದಕ್ಕೆ ಹೇಗೆ ತಡೆ ಕೊಡ್ಲಿಕ್ಕೆ ಸಾಧ್ಯ?
ಅದು ಕೂಡ ಸಾಧ್ಯ ಇಲ್ಲ. ನಂಬರ್ 3 ಬಹಳ ಮುಖ್ಯವಾದಂಥ ವಿಷಯಗಳು ಇವು. ಆ ಕಾರಣಕ್ಕೋಸ್ಕರ ನಂಬರ್ 1, ನಂಬರ್ 2, ನಂಬರ್ 3 ಅಂತ ಹೇಳ್ತಿದ್ದೀನಿ. ಕಡೆವರೆಗೂ ನೋಡಿ. ಹಂಗಾಗಿ ನಿಮಗೆ DK Shivakumar ಯಾವ ರೀತಿ ಈಗ ವಿರೋಧ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದೀನಿ. ಬಹಿರಂಗವಾಗಿ ಅವರು ಮಾಡ್ಲಿಕ್ಕೆ ಬರಲ್ಲ because of high command ಕಾರಣಕ್ಕೆ ಮತ್ತು ಪ್ರಣಾಳಿಕೆ ಕಾರಣಕ್ಕೆ. ಈಗ ಯಾವ ರೀತಿ ವಿರೋಧ ಮಾಡ್ತಿದ್ದಾರೆ ಅಂತ ಹೇಳ್ತೀನಿ, ಕಡೆವರೆಗೂ ನೋಡಿ. ಏನಂದ್ರೆ ಅವ್ರಿಗೆ ಯಾವಾಗ ಬಹಿರಂಗವಾಗಿ ವಿರೋಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದ ಮಾತ್ರಕ್ಕೆ ರಾಜಕಾರಣಿಗಳು ಅಂತರಂಗದಲ್ಲಿ ಏನು ಮಾಡದೇ ಇದ್ಬಿಡ್ತಾರ? ಅವ್ರದ್ದೇ ಆದ ಸ್ಟ್ರಾಟಜಿಗಳನ್ನ ಮಾಡ್ತಾನೆ ಇರ್ತಾರೆ. ಸೊ DK Shivakumar ಕೂಡ ಜಾತಿ ಜನಗಣತಿ ವರದಿ ಜಾರಿ ಆಗದಂತೆ ತಡಿಲಿಕ್ಕೆ ಏನೇನು ಬೇಕೋ ಅದನ್ನೆಲ್ಲವನ್ನ ಮಾಡ್ತಿದ್ದಾರೆ. ಅವ್ರದೇ ನೇತೃತ್ವದಲ್ಲಿ ಒಕ್ಕಲಿಗರ ಸಚಿವರ ಸಭೆ ನಡೀತು. ಸಭೆಯಲ್ಲಿ ಅಗೈನ್ ಬಹಿರಂಗವಾಗಿ ಏನು ವಿರೋಧ ಮಾಡಿಲ್ಲ, ಆದರೆ ನೀವು ಮಾತಾಡಿಯಪ್ಪ ಅಂತೇಳಿ ಬೇರೆಯವ್ರಿಗೆ ಹೇಳಿದ್ರು. ನಾನು ಮಾತಾಡೋಕ್ಕೆ ಬರಲ್ಲ, because KPCC ಅಧ್ಯಕ್ಷ ಆಗಿದ್ದೀನಿ, ಅದಕ್ಕೆ ನೀವು ಮಾತಾಡಿ ಅಂತೇಳಿ ಬೇರೆ ಸಚಿವರಿಗೆ ಹೇಳಿದರು. ಅದಲ್ಲದೆ ಸ್ವಾಮೀಜಿಗಳ ಒತ್ತಡ ಇದೆ ಅಂಥೇಳಿ ಮುಖ್ಯಮಂತ್ರಿಗೆ, ಸರ್ಕಾರಕ್ಕೆ ಸಂದೇಶ ರವಾನಿಸುವಂಥ ಕೆಲಸವನ್ನ ಮಾಡಿದರು. ಅಂದ್ರೆ ನಾವು ಒತ್ತಾಯ ಮಾಡ್ತಿಲ್ಲ, ಸಮುದಾಯದ ಸ್ವಾಮೀಜಿಗಳು ಒತ್ತಾಯ ಮಾಡ್ತಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಒತ್ತಡ ಹೇರುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇದಲ್ಲದೆ ಈಗ ನೋಡಿ, ಜಾತಿ ಜನಗಣತಿಗೆ ವಿರೋಧ ಮಾಡ್ತಿರುವಂತ ಇನ್ನೊಂದು ಪ್ರಮುಖ ಸಮುದಾಯ ಅಂತಂದ್ರೆ ಅದು ಲಿಂಗಾಯತ ಸಮುದಾಯ. ಅದರ ಪೈಕಿ ಶಾಮನೂರ್ ಶಿವಶಂಕರಪ್ಪ ಮಾತಾಡಿದ್ದಾರೆ, ಚನ್ನಗಿರಿ ಶಾಸಕ ಬಸವರಾಜ್ ಶಿವಗಂಗಾ ಅವರು ಮಾತಾಡಿದ್ದಾರೆ. ಇವರು KPCC ಅಧ್ಯಕ್ಷರಾಗಿ ಪಕ್ಷದ ಪ್ರಣಾಳಿಕೆ ವಿರುದ್ಧ ಮಾತನಾಡುವಂತ ಶಾಮನೂರ್ ಶಿವಶಂಕರಪ್ಪ ಮತ್ತು ಇವರದೇ ಶಿಷ್ಯ ಚನ್ನಗಿರಿ ಶಾಸಕ ಬಸವರಾಜ್ ಶಿವಗಂಗಾ ಅವ್ರಿಗೆ ತಿಳಿ ಹೇಳ್ಬೋದಲ್ವಾ, ಕಿವಿ ಮಾತು ಹೇಳ್ಬೋದಿತ್ತಲ್ವಾ? ಅಂದ್ರೆ ಈಗ ಈ ಹಂತದಲ್ಲಿ ನೀವು ಇದನ್ನ ಚರ್ಚೆ ಮಾಡಬೇಡಿ, ನಿಮ್ಗೆ ಏನಾದ್ರು ಇದ್ರೆ, ಆಕ್ಷೇಪಗಳಿದ್ರೆ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ, ಬಹಿರಂಗವಾಗಿ ಹೇಳಿಕೆ ಕೊಡಬೇಡಿ, ಇದು ಪಕ್ಷದ ನಿಲುವು, ಜಾತಿ ಜನಗಣತಿ ವರದಿಯನ್ನ ಜಾರಿ ಮಾಡ್ತೀವಿ ಅಂತ. ಬರೀ ಕರ್ನಾಟಕ ಪ್ರದೇಶ congress ಪಕ್ಷದ ನಿಲುವು ಅಷ್ಟೇ ಅಲ್ಲ, ಅಖಿಲ ಭಾರತ congress ಪಕ್ಷದ ನಿಲುವು ಕೂಡ ಇದೇ ಆಗಿದೆ, ಅದರಿಂದ ನೀವು ವಿರೋಧ ಮಾಡಬೇಡಿ ಅಂತ ಅವ್ರಿಗೆ ಹೇಳ್ಬೇಕಿತ್ತು, ಹೇಳಿಲ್ಲ. ಅಂದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅಂತಂತಾರಲ್ಲ, ಹಂಗೆ ಮೌನವಾಗಿ ಅವರನ್ನ ಬೆಂಬಲಿಸಿದ್ದಾರೆ. ಇದಿಷ್ಟೇ ಅಲ್ಲ, ಬೇರೆ ಬೇರೆ ಯಾರ್ಯಾರನ್ನ ಆಪರೇಟ್ ಮಾಡಬೇಕು ಅದನ್ನ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಇವೆ. ಸೊ ಹೀಗೆ DK Shivakumar ಒಂದ್ ಕಡೆ ಬಹಿರಂಗವಾಗಿ ವಿರೋಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇವತ್ತು ಸಾಧ್ಯ ಇಲ್ಲ, ನಾಳೆಗೂ ಸಾಧ್ಯ ಇಲ್ಲ. ಅಂತರಂಗದಲ್ಲಿ ಹಿಂಗೆಲ್ಲ ವಿರೋಧವನ್ನ ಮಾಡ್ತಿದ್ದಾರೆ. ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಲಾಸ್ಟ್ ವರ್ಗ್ ನೋಡ್ಬಿಡಿ, ಒಂದ್ 2 ನಿಮಿಷ ಅಷ್ಟೇ ಟೈಮ್ ತಗೊಳ್ತೀನಿ. ಏನಂತಂದ್ರೆ ಈಗ ಈ ವರದಿಯ ಪ್ರಕಾರ, ಸೋರಿಕೆಯಾಗಿರುವ ಮಾಹಿತಿಗಳ ಪ್ರಕಾರ ಅತಿ ಹೆಚ್ಚು ಲಾಭ ಆಗೋದು ಒಕ್ಕಲಿಗರಿಗೆ.
ಒಕ್ಕಲಿಗರಿಗೆ ಹೇಗೆ ಅಂತಂದ್ರೆ, ಒಕ್ಕಲಿಗರೇ ಇಲ್ಲಿವರೆಗೆ 4% ಮೀಸಲಾತಿ ಸಿಕ್ತಿತ್ತು, ಈಗ 7% ಸಿಗ್ತಿದೆ. ಲಿಂಗಾಯತರಿಗೆ 5% ಸಿಕ್ತಿತ್ತು, ಈಗ 8% ಸಿಗುತ್ತೆ. ಸೊ ಈಗ ಹೆಚ್ಚು ಮೀಸಲಾತಿ ಸಿಕ್ಕಿದ್ರೆ ಆ ಸಮುದಾಯದ ವಿದ್ಯಾರ್ಥಿಗಳಿಗೆ ಸೀಟ್ಗಳು ಸಿಗ್ತವೆ ಮತ್ತು ಅವ್ರಿಗೆ ನೆಕ್ಸ್ಟ್ ಉದ್ಯೋಗ ಅವಕಾಶದಲ್ಲಿ ಪ್ರಯೋಜನ ಆಗುತ್ತೆ. ಸೊ ಹಂಗಾಗಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ಸಾಮಾನ್ಯ ಜನರಿಗೆ ಮತ್ತು ಉಪ ಪಂಗಡಗಳಿಗೆ, ಸಣ್ಣ ಸಣ್ಣ ಜಾತಿಗಳಿಗೆ ಇದರಿಂದ ಬಹಳ ದೊಡ್ಡ ಲಾಭ ಇದೆ ಈ ವರದಿ ಜಾರಿಯಾದರೆ. ಈ ಮಾಹಿತಿ ಏನಾದರೂ ಸಾಮಾನ್ಯ ಜನರಿಗೆ ಗೊತ್ತಾಗ್ಬಿಟ್ರೆ, ಮನವರಿಕೆ ಆಗ್ಬಿಟ್ರೆ, ಆಗ್ಲೂ ಕೂಡ DK Shivakumar ವಿರೋಧ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲೋ ರಾಜಕೀಯ ಪ್ರಾತಿನಿಧ್ಯ ನಿಮ್ಗೊಂದು ಸ್ವಲ್ಪ ಕಡಿಮೆ ಆಗುತ್ತೆ, ಯಾರೋ ಒಂದು 4 ಜನ MLA ಆಗೋದು ಕಡಿಮೆ ಆಗ್ಬೋದು, ಇನ್ನೊಂದು ಒಬ್ರು ಇಬ್ಬರು MP ಆಗೋದು ಕಡಿಮೆ ಆಗ್ಬೋದು, ಒಂದು 4 ಜಿಲ್ಲಾ ಪಂಚಾಯತ್ ಕಡಿಮೆ ಆಗ್ಬೋದು. ಬಿಟ್ರೆ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ವಿದ್ಯಾರ್ಥಿಗಳಿಗೆ, ಯುವಕ ಯುವತಿಯರಿಗೆ ಕೆಲಸ ಸಿಗುತ್ತೆ, ಓದ್ಲಿಕ್ಕೆ ಅವಕಾಶ ಸಿಗುತ್ತೆ. ಈ ಥರದ ಬಹಳ ದೊಡ್ಡ ಏನು ಅವು ಉಪಯೋಗ ಇದೆ. ಸೊ ಈ ಕಾರಣದಿಂದನೂ ಕೂಡ DK Shivakumar ಜಾತಿ ಜನಗಣತಿಯನ್ನ ವಿರೋಧ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಟ್ಟಾರೆಯಾಗಿ ಅವರು ಒಳಗಡೆ ತೆರೆ ಹಿಂದೆ ಏನೆಲ್ಲ ಕಸರತ್ತು ಮಾಡಿದ್ರು, DK Shivakumar ಬಹಿರಂಗವಾಗಿ ಜಾತಿ ಜನಗಣತಿಯನ್ನ ಜಾರಿ ಆಗಬಾರದು ಅಂತ ಹೇಳಿ ವಿರೋಧ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕ್ಯಾಬಿನೆಟ್ನಲ್ಲಿ ಅವರು ಏರ್ದನಿನಲ್ಲಿ ಇನ್ನೊಂದನಿನಲ್ಲಿ ಏನು ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಸೊ ಪ್ರಾಕ್ಟಿಕಲಿ ಅವರೀಗ ಜಾತಿ ಜನಗಣತಿ ವರದಿ ಜಾರಿ ಆಗಲೇಬೇಕು ಅನ್ನೋ ರೀತಿಯಲ್ಲಿ ಸರ್ಕಾರಕ್ಕೆ ಬೆಂಬಲವನ್ನು ಕೊಡಲೇಬೇಕಾಗಿದೆ ಅನ್ನಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋ ಮುನ್ನ ಮತ್ತೊಮ್ಮೆ ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.